Hi friends, welcome to my YouTube channel. Friends, ನೋಡಿ, ಮಾವಿನ ಹಣ್ಣು mangoes, ವಿಧ ವಿಧವಾದ ಮಾವಿನ ಹಣ್ಣುಗಳು ನೋಡಿದರೆ ಬಾಯಲ್ಲಿ ನೀರು ಬರ್ತಾ ಇದೆ. ನಿಮ್ಮ ಕಡೆ ಹೇಗಿದೆ ಮಾವಿನ ಸೀಸನು? ಕೆಜಿಗೆ ಏನು ರೇಟ್ ಇದೆ ಹೇಳಿ. ಮತ್ತು ಯಾವ ಮಾವಿನ ಹಣ್ಣು ಅಂತ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ. ಏನಿಲ್ಲ ಫ್ರೆಂಡ್ಸ್, ಮಾವಿನ ಹಣ್ಣು ನೋಡಿದೆ, ಫ್ರೆಂಡ್ಸ್ ಫೋಟೋ ಕಳಿಸಿದ, ಅದನ್ನೇ ವಿಡಿಯೋ ಮಾಡಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೋಡಿ, ಎಂಜಾಯ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay, bye, take care friends, enjoy your day.